ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಾಗರಾಜ್ ಗುಂಡ್ಲೂರವರು, ಅವರು ಆರ್ಮಿಯೊಳಗೆ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತು ರಿಟೈರ್ಡ್ ಆಗಿ ಬಂದಮೇಲೆ ಎಕ್ಸ್ ಆರ್ಮಿ ಇವತ್ತು ನಮ್ಮ ಬೈಲಹೊಂಗಲದಾಗ ಭಾಳ ಒಳ್ಳೆಯ ಕೆಲಸ ಮಾಡತ್ತಾರೆ. ಅವರ ಹುಟ್ಟುಹಬ್ಬದ ನಿಮಿತ್ತ ಪ್ರತಿ ವರ್ಷ ಅವರು ಒಂದೊಂದು ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿರ್ತಾರೆ. ಈ ವರ್ಷವೂ ಅವ್ರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ಬೈಲಹೊಂಗಲ ಮತ್ತು ಬೆಳವಡಿಯಲ್ಲಿ ಯಾರು ವಿದ್ಯಾರ್ಥಿಗಳು ಮೊನ್ನೆ ಎಸ್ ಎಸ್ ಎಲ್ ಸಿ ಎಕ್ಸಾಮ್ದೊಳಗೆ ಒಂದು ಒಳ್ಳೆಯ ಮಾರ್ಕ್ಸನ್ನು ತೊಗೊಂಡಾರ, ಅವ್ರಿಗೆ ಸತ್ಕಾರ ಮಾಡುವಂಥ ಕಾರ್ಯಕ್ರಮ, ಇನ್ನೂ ಅನೇಕ ಗಿಡ ನೆಡುವಂಥ ಕಾರ್ಯಕ್ರಮ, ಇನ್ನೂ ಅನೇಕ ಕಾರ್ಯಕ್ರಮ ಮಾಡುವ ಮುಖಾಂತರ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮಾಡೋದ್ರ ಜೊತೆಗೆ ಇವತ್ತು ಅವರೊಬ್ಬ ಒಳ್ಳೆಯ ಸಮಾಜ ಸೇವಕರಾಗಿ ಹೊರಹೊಮ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅವರಿಗೆ ಹುಟ್ಟುಹಬ್ಬದ ನಿಮಿತ್ತವಾಗಿ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಅವರ ಆಯುಷ್ಯ ಆರೋಗ್ಯ ಹೆಚ್ಚಿಗೆ ದೇವರು ದಯಪಾಲಿಸಲಿ ಅಂಥೇಳಿ ದೇವರಲ್ಲಿ ಕೇಳ್ಕೊತೀನಿ. ನಮಸ್ಕಾರ.